ತೀವ್ರ ಕುತೂಹಲ ಕೆರಳಿಸಿದ್ದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಇಲೆಕ್ಷನ್ ಫುಲ್ಲಿ ಅನೌನ್ಸ್ ಆಗಿದೆ. ಇವಾಗ ಯಾವ ಪಕ್ಷಗಳು ಎಷ್ಟು ಸೀಟ್ ಗೆದ್ದಿದ್ದಾರೆ ಅಂತ ನೋಡೋದಾದರೆ, nda ಎರಡು ನೂರ ತೊಂಬತ್ನಾಲ್ಕು ಕ್ಷೇತ್ರಗಳನ್ನು ಗೆದ್ದಿದೆ. nda ಅಂದರೆ bjp ಮತ್ತು ಅದರ ಮಿತ್ರ ಪಕ್ಷಗಳು. ಹಾಗೆಯೇ ಇಂಡಿಯಾ ಒಕ್ಕೂಟ ಎರಡು ನೂರ ಮೂವತ್ತೊಂದು ಸೀಟುಗಳನ್ನು ಗೆದ್ದಿದೆ. ಇಂಡಿಯಾ ಒಕ್ಕೂಟ ಅಂದರೆ ಕಾಂಗ್ರೆಸ್ ಮತ್ತು ಅದರ ಮಿತ್ರ ಪಕ್ಷಗಳು. ಅದರ್ಸ್ ಒಂದು ಏಯ್ಟೀನ್ ಕ್ಷೇತ್ರವನ್ನು ಗೆದ್ದಿದ್ದಾರೆ. ಸೊ ಸರಳ ಬಹುಮತಕ್ಕೆ ಎರಡುನೂರ ಇಪ್ಪತ್ತು ಎಪ್ಪತ್ತೆರಡು ಸೀಟ್ಗಳು ಬೇಕು. nda ಎರಡುನೂರ ಎಪ್ಪತ್ತೆರಡನ್ನು ನಂಬರನ್ನು ದಾಟಿದೆ, ಎರಡುನೂರ ತೊಂಬತ್ನಾಲ್ಕು ಸೀಟ್ಗಳನ್ನು ಗೆದ್ದಿದೆ. ಆದರೆ ಇಲ್ಲಿ ಗಮನಿಸಬೇಕಾದ ಅಂಶವೇನೆಂದರೆ, ಎರಡು ನೂರ ತೊಂಬತ್ನಾಲ್ಕು nda ಆದರೂ ಇದರಲ್ಲಿ bjp ಗಳಿಸಿರುವ ಸೀಟು ಎರಡು ನೂರ ನಲವತ್ತೆರಡು. ಸರಳ ಬಹುಮತಕ್ಕೆ ಬೇಕಾಗಿರುವುದು ಎರಡು ನೂರ ಎಪ್ಪತ್ತೆರಡು. ಅಂದರೆ bjp ಸರಳ ಬಹುಮತಕ್ಕಿಂತನೂ ಮೂವತ್ತು ಸೀಟು ಕಡಿಮೆ ಇದೆ. bjಪಿಯ ಮಿತ್ರ ಪಕ್ಷಗಳು ಐವತ್ತೆರಡು ಸೀಟುಗಳನ್ನು ಗೆದ್ದಿದೆ. ಸೊ nda ಎರಡುನೂರ ತೊಂಬತ್ನಾಲ್ಕು ಕ್ಷೇತ್ರಗಳನ್ನು ಗೆಲ್ಲಲು ಸಫಲವಾಗಿದೆ. ಇನ್ನೊಂದು ಕಡೆ ನೋಡೋದಾದರೆ, ಇಂಡಿಯಾ ಒಕ್ಕೂಟ ಎರಡುನೂರ ಮೂವತ್ತೊಂದು ಕ್ಷೇತ್ರಗಳನ್ನು ಗೆದ್ದಿದೆ. ಇದರಲ್ಲಿ ಕಾಂಗ್ರೆಸ್ ನೂರು ಸೀಟುಗಳನ್ನು ಗೆದ್ದಿದೆ. ಅದರ ಮಿತ್ರ ಪಕ್ಷಗಳು ನೂರ ಮೂವತ್ತೊಂದು ಸೀಟುಗಳನ್ನು ಗೆದ್ದಿದೆ. ಹಾಗಿದ್ದರೆ ಇಲ್ಲಿ ಯಾರಿಗೂ ಬಹುಮತ ಬಂದಿಲ್ಲ. ಎರಡುನೂರ ಎಪ್ಪತ್ತೆರಡು ಏನು ಮೆಜಾರಿಟಿ ಬೇಕಿತ್ತೋ ಆ ನಂಬರನ್ನು ಯಾರೂ ಪಡೆದಿಲ್ಲ. ದೊಡ್ಡ ರಾಷ್ಟ್ರೀಯ ಪಕ್ಷಗಳಾದಂಥ bjp ಮತ್ತು ಕಾಂಗ್ರೆಸ್ ಇವೆರಡೂ ಸರಳ ಬಹುಮತವನ್ನು ಪಡೆದಿಲ್ಲ. ಹಾಗಾದರೆ ಮುಂದೆ ಏನಾಗುತ್ತೆ? ಎರಡುನೂರ ಎಪ್ಪತ್ತೆರಡು ನಂಬರ್ ಪಾಸ್ ಮಾಡಿ ಇವಾಗ ಯಾರು ಗೌರ್ಮೆಂಟ್ ಮಾಡ್ಬೋದು ಅನ್ನೋ ಒಂದು ವಿಚಾರದ ಬಗ್ಗೆ ತಿಳ್ಕೊಳ್ಬೇಕಾದ್ರೆ, ಇವಾಗ ಮೊದಲು bjp ಅತಿ ಹೆಚ್ಚು ಪಕ್ಷವನ್ನು ಗೆದ್ದಿರುವಂತಹ ಪಕ್ಷವಾಗಿ ಹೊರಹೊಮ್ಮಿದೆ. ಸಹಜವಾಗಿಯೇ ರಾಷ್ಟ್ರಪತಿಗಳು ಯಾರು ಅತಿ ಹೆಚ್ಚು ಪಕ್ಷವನ್ನು ಗೆದ್ದಿದ್ದಾರೋ ಅವರಿಗೆ ಗೌರ್ಮೆಂಟ್ ಮಾಡೋಕ್ಕೆ ಆಹ್ವಾನ ಮಾಡುತ್ತೆ. ಸೊ ಅವರು ಅವರ ಮೆಜಾರಿಟಿನ ಪ್ರೂವ್ ಮಾಡಬೇಕು. bjp ಅವರ ಮಿತ್ರರು ಸೇರಿ ಎರಡುನೂರ ತೊಂಬತ್ನಾಲ್ಕು ಇದ್ದಾರೆ. ಸೊ ಈ ಎರಡುನೂರ ತೊಂಬತ್ನಾಲ್ಕರು ತೊಂಬತ್ನಾಲ್ಕು bjp ತನ್ನ ಇನ್ನೂರ ನಲವತ್ತೆರಡು ಸೀಟ್ ಜೊತೆ ಮಿತ್ರರನ್ನು ಕರೆದುಕೊಂಡು ಹೋದರೆ ಆರಾಮ್ಸೆ ಗೌರ್ಮೆಂಟ್ ಫಾರ್ಮ್ ಮಾಡ್ಬೋದು. ಹಾಗೆಯೇ ಮಿತ್ರರೇನಾದರೂ ಕೈ ಕೊಟ್ಬಿಟ್ರೆ ಏನು ಮಾಡೋದು? ಆವಾಗ bjಪಿಗೆ ಗೌರ್ಮೆಂಟ್ ಫಾರ್ಮ್ ಮಾಡೋದು ಕಷ್ಟ ಆಗತ್ತೆ. ಸೊ ಮಿತ್ರರು ಅಂದರೆ ಯಾರು ಕೈ ಕೊಟ್ಟರೆ ಕಷ್ಟ ಆಗತ್ತೆ?
ಸೊ ಗೋರ್ಮೆಂಟ್ ಫಾರ್ಮ್ ಆಗೋದು ಇಬ್ಬರ ಮೇಲೆ ನಿಂತಿದೆ. ಒಂದು ಟಿ ಡಿ ಪಿಯ ನಾಯಕರಾದಂಥ ಚಂದ್ರಬಾಬು ನಾಯ್ಡು, ಇನ್ನೊಬ್ಬರು jdu ನಾಯಕರಾದಂಥ ನಿತೀಶ್ ಕುಮಾರ್. ಇವರಿಬ್ಬರು ಏನು ಡಿಸೈಡ್ ಮಾಡ್ತಾರೋ ಇದ್ರ ಮೇಲೆ ಭಾರತದ ಮುಂದಿನ ಸರ್ಕಾರ ಯಾವುದು ಅನ್ನುವುದು ಗೊತ್ತಾಗುತ್ತೆ. ಯಾಕೆ ಅಂದರೆ ಇಲ್ಲಿ ಯಾರೂ ಸರಳ ಬಹುಮತ ಪಡೆದಿರದೇ ಇರೋದಕ್ಕೆ jdu ಅಂದರೆ ನಿತೀಶ್ ಕುಮಾರ್ ಪಕ್ಷ ಹದಿನಾರು ಕ್ಷೇತ್ರವನ್ನು ಗೆದ್ದಿದೆ, ಚಂದ್ರಬಾಬು ನಾಯ್ಡು ಪಕ್ಷ ಹದಿನಾಲ್ಕು ಕ್ಷೇತ್ರವನ್ನು ಗೆದ್ದಿದೆ.
ಸದ್ಯ ಇವರಿಬ್ಬರು nda ಯಲ್ಲಿ ಇದ್ದಾರೆ, ಅಂದರೆ bjp ಮಿತ್ರ ಪಕ್ಷ ಅಂತ ಗುರುತಿಸಿಕೊಂಡಿದ್ದಾರೆ. ಇವರಿಬ್ಬರು ಸೇರಿದ್ರೆ ಮೂವತ್ತು ಸೀಟ್ ಆಗುತ್ತೆ. ಸೊ nda ಇರೋದು ಎರಡುನೂರ ತೊಂಬತ್ತ ಎರಡು. ಈ ಮೂವತ್ತು ಸೀಟ್ ಏನಾದರೂ ಇವರೇನಾದ್ರು ಕೈ ಕೊಟ್ಬಿಟ್ರೆ ಎರಡುನೂರ ಅರವತ್ತೆರಡು ಆಯಿತು. ಆವಾಗ bjಪಿಗೆ ಗೌರ್ಮೆಂಟ್ ಫಾರ್ಮ್ ಮಾಡೋಕ್ಕಾಗಲ್ಲ. ಯಾಕೆ? ಗೌರ್ಮೆಂಟ್ ಫಾರ್ಮ್ ಮಾಡೋಕ್ಕೆ ಎರಡುನೂರ ಎಪ್ಪತ್ತೆರಡು ಸೀಟ್ಗಳ ಅವಶ್ಯಕತೆ ಇದೆ.
ಈ ಇಬ್ಬರೇನಾದರೂ bjp ಕೈ ಕೊಟ್ಟು ಇಂಡಿಯಾ ಒಕ್ಕೂಟವನ್ನು ಸೇರಿಕೊಂಡ್ರೆ, ಇಂಡಿಯಾ ಒಕ್ಕೂಟ ಆಲ್ರೆಡಿ ಎರಡುನೂರ ಮೂವತ್ತೆರಡರಲ್ಲಿದೆ, ಇವರು ಮೂವತ್ತು ಸೇರಿ ಎರಡುನೂರ ಅರವತ್ತೆರಡು ಆಯಿತು. ಅದರ್ಸ್ ಹದಿನೆಂಟಿದ್ದಾರೆ. ಅಲ್ಲಿಂದ ಒಂದು ಹತ್ತು ಜನರನ್ನ ಕಾಂಗ್ರೆಸ್ ತನ್ನ ಕಡೆ ಸೇರಿಸ್ಕೊಂಡು ಇಂಡಿಯಾ ಒಕ್ಕೂಟಕ್ಕೆ ಸೇರಿಸ್ಕೊಂಡು ಮೆಜಾರಿಟಿ ಗೌರ್ಮೆಂಟ್ನ ಫಾರ್ಮ್ ಮಾಡಬೇಕಾಗತ್ತೆ. ಇದು ಒಂದು ಲೆಕ್ಕಾಚಾರ. ಇಲ್ಲಿ ಇವರಿಬ್ಬರದ್ದೇ ಮಹತ್ವದ ಪಾತ್ರ, ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್. ಸೊ ಇವರು ಯಾವ ಲೆಕ್ಕಾಚಾರದಲ್ಲಿದ್ದಾರೆ ಹಾಗಿದ್ರೆ? ಸೊ ಈಗ ಒಂದು ಮಾಹಿತಿ ಪ್ರಕಾರ ಇಂಡಿಯಾ ಒಕ್ಕೂಟದಿಂದ ನಿತೀಶ್ ಕುಮಾರ್ಗೆ ಒಂದು ಫೋನ್ ಬಂದಿದೆ, ನಿಮ್ಮನ್ನು ಉಪಪ್ರಧಾನಿ ಮಾಡ್ತೀವಿ, ನಮ್ಮ ಜೊತೆ ಸೇರ್ಕೊಳ್ಳಿ ಅಂತ. ಚಂದ್ರಬಾಬು ನಾಯ್ಡುಗೆ ಹೇಳ್ತಾ ಇದ್ದಾರೆ, ಆಂಧ್ರಕ್ಕೆ ವಿಶೇಷ ಸ್ಥಾನಮಾನವನ್ನು ಕೊಡ್ತೀವಿ, ನಮ್ಮ ಜೊತೆ ಸೇರ್ಕೊಳ್ಳಿ ಅಂತ. ಈ ಮೊದಲು bjp ಆಂಧ್ರಕ್ಕೆ ವಿಶೇಷ ಸ್ಥಾನಮಾನ ಕೊಡೋಕ್ಕೆ ನಿರಾಕರಿಸ್ತು ಅಂದ್ಕೊಂಡು bjp ಬಿಟ್ಟು ಅವರ ಮಿತ್ರ ಪಕ್ಷದಿಂದ ಆಚೆ ಬಂದಿದ್ದರು ಚಂದ್ರಬಾಬು ನಾಯ್ಡು ಅವರು. ನಿತೀಶ್ ಕುಮಾರು ಮೋದಿ ಜೊತೆ ಮುನಿಸು ಮಾಡಿಕೊಂಡು ಸಪ್ರೇಟ್ ಹೋಗಿದ್ದರು. ಇವಾಗ ಮತ್ತೆ ಈ ಟೈಮು ಇವರು ಮಿತ್ರರಾಗಿದ್ದಾರೆ. ಸೊ ಹೀಗಿರುವ ಸನ್ನಿವೇಶದಲ್ಲಿ ಏನಾಗತ್ತೆ ಅಂತ ನೋಡೋದಾದರೆ, ಸೊ nda ಜೊತೆನೇ ಗುರುಸ್ಕೊಂಡಿದ್ದರೆ ಚಂದ್ರಬಾಬು ನಾಯ್ಡು ಮತ್ತು Nitish Kumar almost five years safe. ಯಾಕೆ ಅಂದರೆ nda ಎದಲ್ಲಿ bjp ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದೆ, ಎರಡುನೂರ ನಲವತ್ತೆರಡು ಸೀಟ್ಗಳನ್ನು ಗೆದ್ದಿದೆ ಏಕಾಂಗಿಯಾಗಿ. ಅಂದರೆ ಅದು ಮೂವತ್ತು ಸೀಟ್ ಮಾತ್ರ ಮೆಜಾರಿಟಿ ಕೊರತೆ. ಸೊ ಇವ್ರ ಜೊತೆ ಏನಾದರೂ ಸರಿಯಾದ ಹೊಂದಾಣಿಕೆ ಮಾಡ್ಕೊಂಡಿದ್ದರೆ ಐದು ವರ್ಷದ ಗೌರ್ಮೆಂಟು ಆರಾಮ್ಸೆ ನಡೆಯುತ್ತೆ. ಸೊ ವಿಶೇಷ ಸ್ಥಾನಮಾನ ಆಂಧ್ರಕ್ಕೂ ಕೇಳ್ಬೋದು ಇವರು, ಅವರು ಏನಾದ್ರು ನನ್ನನ್ನು ಉಪಪ್ರಧಾನಿ ಮಾಡಿ ಏನೋ ಒಂದು ಇವರ ಬೇಡಿಕೆಗಳನ್ನ ಇಡ್ಬೋದು, ಮಂತ್ರಿ ಸ್ಥಾನಗಳನ್ನು ಜಾಸ್ತಿ ಕೊಡಿ ಅಂತ. ಅದೇ bjಪಿಯನ್ನು ಬಿಟ್ಟು ಇವರೇನಾದ್ರು ಇಂಡಿಯಾ ಒಕ್ಕೂಟ ಸೇರಿಕೊಂಡ್ರೆ ಇವ್ರಿಗೂ ಹೇಳ್ಕೊಳ್ಳುವಷ್ಟು ಸುಲಭ ಅಲ್ಲ. ಯಾಕೆ ಗೊತ್ತಾ, ಅಲ್ಲಿ ಏನು ಸಮಸ್ಯೆ ಇದೆ ಅಂದರೆ, ಆ ಒಕ್ಕೂಟದಲ್ಲಿ ಕಾಂಗ್ರೆಸ್ ನೂರು ಕ್ಷೇತ್ರಗಳನ್ನು ಗೆದ್ದು ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದೆ. ಕಾಂಗ್ರೆಸ್ ನಂತರ ತೃಣಮೂಲ ಕಾಂಗ್ರೆಸ್ಸು ಒಂದು ಮೂವತ್ತು ಸೀಟ್ಗಳನ್ನು ಗೆದ್ದಿದೆ. ಈ ಕಡೆ ಅಖಿಲೇಶ್ ಯಾದವ್ ಅವರ ಪಾರ್ಟಿ ಒಂದು ಮೂವತ್ತೈದು ಸೀಟ್ಗಳನ್ನು ಗೆದ್ದಿದೆ. ಸೊ ಇವರೆಲ್ಲ ಮಿಕ್ಸ್ ಆಗಿ ಎರಡುನೂರ ಮೂವತ್ತೆರಡು ಇದ್ದಾರೆ. ಸೊ ಇವರು ಮೂವತ್ತು ಸೇರಿದ ಎರಡುನೂರ ಅರವತ್ತೆರಡು ಅದರ್ಸ್ಗಳು ಸೇರ್ಕೊಂಡು ಮಾಡಬೇಕು. ಒಂದು ಸ್ವಲ್ಪ ದಿನ ಚೆನ್ನಾಗಿ ನಡಿಬೋದು ಅಲ್ಲಿ. ಆಮೇಲೆ ಒಬ್ಬನಿಗೆ ಸಹಜವಾಗಿ ಅನಿಸುತ್ತೆ, ಅಯ್ಯೋ ನೂರು ಜನ ಬಂದವ್ರಿಗೆ ನಾವು ಪ್ರಧಾನಿ ಸ್ಥಾನ ಬಿಟ್ಕೊಟ್ವಾ, ನಾವು ನಲ್ವತ್ತು ಬಂದಿದ್ದೀವಲ್ಲ ನಮ್ಮನ್ನು ಪ್ರಧಾನಿ ಮಾಡಿ, ಅಥವಾ ನಮ್ಗೆ ಆ ಸ್ಥಾನ ಕೊಡಿ ಈ ಸ್ಥಾನ ಕೊಡಿ. ನೋಡಿ, ಒಂದು ಎರಡು ಜನ ಮಕ್ಕಳನ್ನ ಸುಧಾರಿಸೋದು ಈಸಿ, ಈಗ ಒಂದು ನೂರು ಜನ ಮಕ್ಕಳು ಸುಧಾರಿಸೋದು ಕಷ್ಟ ಅಲ್ವ ಒಂದು ಮನೇಲಿ. ಸೊ ಅದೇ ಥರನೇ ಆಗುತ್ತೆ. ಸೊ ಈ bjp ಜೊತೆ ಸೇರಿಕೊಂಡ್ರೆ ಈಸಿ, ಮತ್ತೆ ಯಾರೂ ಇಲ್ಲ, ಇವರೇ ಒಂದು ಐದಾರು ಜನ ಮಿತ್ರ ಪಕ್ಷಗಳು. ಕಾಂಗ್ರೆಸ್ ಒಕ್ಕೂಟ ಸೇರಿಕೊಂಡ್ರೆ ಇಂಡಿಯಾ ಒಕ್ಕೂಟ, ಅಲ್ಲಿ ಆಲ್ರೆಡಿ ಒಂದು ಮೂವತ್ತು ಪಾರ್ಟಿಗಳಿದ್ದಾವೆ. ಅಲ್ಲಿ ಯಾರಿಗೆ ಏನು ಕೊಡಬೇಕು, ಯಾರಿಗೆ ಮಂತ್ರಿ ಸ್ಥಾನ ಅನ್ನೋ ದೊಡ್ಡ ಕನ್ಫ್ಯೂಷನ್ಗಳು ಅಲ್ಲಿ ಕ್ರಿಯೇಟ್ ಆಗುತ್ತೆ. ಆದರೆ ಇನ್ನೊಂದೇನು ಅಂತ ಅಂದರೆ, ಚಂದ್ರಬಾಬು ನಾಯ್ಡುಗೆ ಮತ್ತು ನಿತೀಶ್ ಕುಮಾರ್ಗೆ ಮೋದಿ ಮೇಲೆ ಏನಾದರೂ ಹಳೆ ಸಿಟ್ಟು ಅಸಮಾಧಾನ ಇದ್ದರೆ ಅದನ್ನು ತೀರಿಸ್ಕೊಳ್ಳೋಕ್ಕೂ ಇವಾಗ ಒಂದು ಒಳ್ಳೆಯ ಅವಕಾಶ. ಇವ್ರಿಗೆ ಏನಾದ್ರು ಕೈ ಕೊಟ್ಟು ಹೋದರೆ ಮೋದಿ ಪ್ರಧಾನಿ ಆಗೋದು ತಪ್ಪಿಸ್ಬೋದು ಒಂದು. ಇಲ್ಲ ನಮಗೇನು ಬೇಕೋ ಅದನ್ನು ಕೊಡಬೇಕು ನೀವು, ಅದನ್ನು ಕೊಟ್ಟರೆ ಮಾತ್ರ ನಾವು ನಿಮ್ಮ ಜೊತೆ ಇರ್ತೀವಿ ಅನ್ನೋ ಹಠನೂ ಮಾಡ್ಬೋದು. ಯಾಕೆ bjಪಿಗೂ ಯಾವುದೇ ಆಪ್ಷನ್ ಇಲ್ಲ, ಸರಳ ಬಹುಮತ ಸಿಗದಿಲ್ಲದೆ ಇರೋದಕ್ಕೆ ಇವರು ಮಾತುಗಳನ್ನ ಕೇಳಲೇಬೇಕು. ಇಲ್ಲ ಅಂದರೆ ಇವ್ರು ಗೌರ್ಮೆಂಟ್ ಫಾರ್ಮ್ ಮಾಡೋಕ್ಕೆ ಆಗಲ್ಲ. ನೋಡಿ ಎಂಥ ಸಂದಿಗ್ಧ ಸ್ಥಿತಿ bjp ಬಂದಿದೆ ಅಂತ.
ಟೈಮ್ ಅನ್ನೋದು ಏನಾದರೂ ಅಪಾರ್ಚುನಿಟಿ ಕ್ರಿಯೇಟ್ ಮಾಡುತ್ತೆ ಅನ್ನೋದು ಇದೆ ನೋಡಿ. ಇವ್ರು ಗೆದ್ದಿರೋದು ಹದಿನಾರು ನಿತೀಶ್ ಕುಮಾರ್, ಚಂದ್ರಬಾಬು ನಾಯ್ಡು ಗೆದ್ದಿರೋದು ಹದಿನಾಲ್ಕು. ಎಷ್ಟರಲ್ಲಿ? ಐನೂರ ನಲವತ್ತ್ಮೂರು ಕ್ಷೇತ್ರಗಳಿರುವಂತಹ ಲೋಕಸಭೆಯಲ್ಲಿ. ಇಷ್ಟೇ ಗೆದ್ಕೊಂಡು ಇವರೇ ನಿರ್ಣಾಯಕರು ಇವಾಗ. ಇವರೇ ಡಿಸಿಷನ್ ತಗೋತಾರೋ ಅದ್ರ ಮೇಲೆ ಭಾರತದಲ್ಲಿ ಯಾವ ಗೌರ್ಮೆಂಟ್ ಫಾರ್ಮ್ ಆಗುತ್ತೆ ಅನ್ನೋದು ನಿಂತಿದೆ. ಒಂಥರ ತುಂಬ ವಿಚಿತ್ರವಾದ ಸಂಗತಿ ಅಂತಲೇ ಹೇಳ್ಬೋದು. ಇವರೇ ಗೇಮ್ ಚೇಂಜರ್, ಕಿಂಗ್ ಮೇಕರ್ ಅಂತಲೂ ಹೇಳ್ಬೋದು ಅವರನ್ನು. ಹಾಗೇನೆ ಇನ್ನೊಂದು ರಾಜಕೀಯ ವಿಶ್ಲೇಷಕರು ಏನು ಅನ್ಕೋತಾ ಇದ್ದಾರೆ ಅಂತ ಅಂದರೆ, ಮೋದಿ ಮೇಲೆ ಯಾವ್ದಾದ್ರು ಅಸಮಾಧಾನ ಇದ್ದರೆ ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ನಾಯ್ಡು ಅವರು ಇನ್ನೊಂದು ಹಠ ಮಾಡ್ಬೋದು. ನೀವು ಪ್ರಧಾನಿ ಆಗೋದು ಬೇಡ ನಮಗೆ, ನಿಮ್ಮ ಬಿ ಬದಲು ಬೇರೆ ಯಾರು ಆಗಲಿ, ನಿಮ್ಮ ಪಕ್ಷದಿಂದ ನಿತಿನ್ ಗಡ್ಕರಿ ಪ್ರಧಾನಿ ಆಗಲಿ ಬೇಕಾದರೆ, ಅಥವಾ ಇನ್ಯಾರಿಗಾರು ಅಪಾರ್ಚುನಿಟಿ ಕೊಡಿ ಅಂತ ಹೇಳಿ ಮೋದಿನ ಪ್ರಧಾನಿಯಿಂದ ತಪ್ಸೋಣ, ನಮಗೆ ಬೇಕಾಗಿರೋ ಏನೇನು ಸವಲತ್ತುಗಳು ಬೇಕೋ ಅದನ್ನು ಪಡೆಯೋಣ ಅನ್ನುವಂಥ ಒಂದು ಆಲೋಚನೆಯೂ ಅವ್ರಿಗಿರ್ಬೋದು ಅಂತ ಹೇಳಲಾಗ್ತಾ ಇದೆ. ಸೊ ಯಾವುದೇ ಕನ್ಫರ್ಮೇಷನ್ ಇಲ್ಲ ಅಂದರೆ ಯಾರು ಆಗ್ತಾರೆ ಎಕ್ಸಾಕ್ಟ್ ಪ್ರಧಾನಿ ಅಂತ ಅನ್ನೋದನ್ನು. ಯಾಕೆ ಮೋದಿನೇ ಆಗ್ತಾರೆ ಅಂತಲೂ ಹೇಳೋಕ್ಕಾಗಲ್ಲ ಈ ಟೈಮಲ್ಲಿ. ಯಾಕೆ ಸರಳ ಬಹುಮತ ಕೊರತೆ ಇರೋದಕ್ಕೆ ಮಿತ್ರ ಪಕ್ಷಗಳು ಏನು ಹೇಳ್ತಾರೋ ಅದನ್ನು ಕೇಳಬೇಕಾಗತ್ತೆ ಇವಾಗ bjp ಸಹಜವಾಗಿಯೇ.
ಅದಕ್ಕೆ ಹೇಳೋದು, ಸರಳ ಬಹುಮತ ಬಂದಾಗ ಯಾವಾಗಲೂ ಮಿತ್ರರನ್ನ ದೂರ ಮಾಡ್ಕೋಬೋದು ಮಾಡ್ಕೋಬಾರ್ದು. ಮಿತ್ರಗಳನ್ನ ಚೆನ್ನಾಗಿ ಇಟ್ಕೊಂಡ್ರೆ ಕಷ್ಟದಲ್ಲಿದ್ದಾಗ ಕೈ ಹಿಡಿತಾರೆ ಅಂತ. ಈ ಮೊದಲು ಮಿತ್ರರು ದೂರ ಆಗಿದ್ರು ಇವರಿಗೆ, ಮತ್ತೆ ಸೇರ್ಕೊಂಡಿದ್ದಾರೆ ಜೊತೆಗೆ. ಆದರೂ ಒಮ್ಮೆ ಮೊದಲು ಮುನಿಸ್ಕೊಂಡವರಾಗಿದ್ದಕ್ಕೆ ಈ ಟೈಮು ಕೈ ಕೊಡ್ಬೋದು ಅನ್ನೋ ಅಂಥ ಒಂದು ಅನಿಸಿಕೆ ಎಲ್ಲರಿಗೂ ಇದೆ. ನೋಡೋಣ ಏನಾಗತ್ತೆ ಅಂತ ಕಾದು ನೋಡೋಣ.